ಉಡುಪಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಉಡುಪಿ ಜಿಲ್ಲಾ ನೂತನ ಎಸ್ಪಿ ಹರಿರಾಂ ಶಂಕರ್ ಅವರು, ಜಿಲ್ಲೆಯಲ್ಲಿ ಕೋಮು ಸಾಮರಸ್ಯ ಕದಡದಂತೆ ಕೆಲಸ ನಿರ್ವಹಿಸುತ್ತೇನೆ. ಅಕ್ರಮ ಚಟುವಟಿಕೆಗಳಿಗೆ ಅವಕಾಶವಿಲ್ಲ. ಕೋಮು ಸಂಬಂಧಿ ಘಟನೆಗಳ ಬಗ್ಗೆ ಇಲಾಖೆಗೆ ಮಾಹಿತಿ ನೀಡಿ, ಅಕ್ರಮ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಇದ್ದರೆ ಯಾವುದೇ ಸಮಯದಲ್ಲೂ ಕರೆ ಮಾಡಿ ತಿಳಿಸಿ ಎಂದರು. ರೌಡಿಸಂ, ಗೂಂಡಾಯಿಸಂನಿಂದ ಸಾಮಾನ್ಯ ಜನರಿಗೆ ತೊಂದರೆಯಾಗದಂತೆ ಕ್ರಮ ವಹಿಸಲಾಗುತ್ತದೆ. ಕಮ್ಯುನಲ್ ಸಮಸ್ಯೆ ತಡೆಗೆ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತದೆ. ಹಿಂದಿನ ಎಸ್ಪಿ ಅವರಾದ ಡಾಕ್ಟರ್ ಅರುಣ್ ಕೆ ಅವರು ಉಡುಪಿ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಬಲಪಡಿಸಿದರು. ಅದನ್ನು ಹಾಗೆಯೇ ಮುಂದುವರಿಸಲಾಗುವುದು. ಅವರು ಪ್ರಾಮಾಣಿಕರಾಗಿ, ನಿಷ್ಠಾವಂತರಾಗಿ ಕೆಲಸ ಮಾಡಿದ್ದು ನನಗೆ ಮಾದರಿಯಾಗಿದೆ. ಈ ಹಿಂದೆ ಜಿಲ್ಲೆಯ ಕುಂದಾಪುರ ಉಪವಿಭಾಗದ ಎಎಸ್ಪಿ ಆಗಿದ್ದರಿಂದ ಉಡುಪಿ ಜಿಲ್ಲೆ ಮೊದಲೇ ಪರಿಚಿತವಾಗಿದ್ದು, ಯಾವುದೇ ಅಕ್ರಮ ಚಟುವಟಿಕೆಗಳಿಗೆ ಇಲ್ಲಿ ಆಸ್ಪದವಿಲ್ಲ ಎಂದು ಖಡಕ್ ಸಂದೇಶವನ್ನು ರವಾನಿಸಿದರು.
ಡ್ರಗ್ಸ್ ಮೇಲೆ ಯಾವಾಗಲೂ ನಮ್ಮ ನಿಗಾ ಇರ್ತದೆ. ಡ್ರಗ್ಸ್ ನಮ್ಮ ಆದ್ಯತೆ ಇದೆ. ಡ್ರಗ್ಸ್ ತಡೆ ಮಾಡುವಂಥದ್ದು ಅದು ಮುಂದುವರಿತೀವಿ. ಅದರಲ್ಲಿ ಎಷ್ಟೇ ದೊಡ್ಡ ಹೆಸರುಗಳಾಗಲಿ, ಇಂಜಿನಿಯರಿಂಗ್ ಕಾಲೇಜ್ ಸ್ಟೂಡೆಂಟ್ಸ್ ಆಗಲಿ, ಮೆಡಿಕಲ್ ಸ್ಟೂಡೆಂಟ್ಸ್ ಆಗಲಿ, ಈ ರೀತಿ ತಪ್ಪು ದಾರಿಗೆ ಹೋದರೆ ಅದರಲ್ಲಿ ನಮಗೇನೂ ದಾಕ್ಷಿಣ್ಯ ತೋರ್ಸೋಕ್ಕಾಗಲ್ಲ. ಹಾಗಾಗಿ ಅದರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಆಗ್ತದೆ. ಅದಕ್ಕೆ ಸ್ಪೆಷಲ್ ಡ್ರೈವ್ಗಳು ಮಾಡ್ತೀವಿ ಮುಂದೆ ಮುಂದೆ ಬರುವಂಥ ದಿನಗಳಲ್ಲಿ. ಮತ್ತು ಯಾವುದೇ ರೀತಿಯಲ್ಲಿರುವ ಅಕ್ರಮ ಚಟುವಟಿಕೆಗಳಿಗೆ ನಾವು ಯಾವುದೇ ರೀತಿಯಲ್ಲಿರುವ ಸಹಾಯ ಸಹಕರಣಗಳು ಕೊಡಲ್ಲ. ಅದರ ಮೇಲೆ ಸ್ಟ್ರಾಂಗ್ ಆ್ಯಕ್ಷನ್ ಡೆಫಿನೆಟ್ಲಿ ಆಗ್ತದೆ. ಯಾವ ರೀತಿಯಲ್ಲಿ ಸ್ಟ್ರಾಂಗ್ ಆ್ಯಕ್ಷನ್ ಆಗ್ತಿದೆ ಅದೇ ರೀತಿಯಲ್ಲಿ ಸ್ಟ್ರಾಂಗ್ ಆ್ಯಕ್ಷನ್ ಇನ್ನೂ ಮುಂದುವರಿತೀವಿ. ಆದಷ್ಟು ಏನು ಯಾವ ರೀತಿಯಲ್ಲಿ ಅರುಣ್ ಸರು ಸ್ಟ್ರಿಕ್ಟಾಗಿ ಕಂಟ್ರೋಲ್ ಮಾಡಿ ಪ್ರಾಪರಾಗಿ ಆಡಳಿತ ನಡೆಸಿದ್ದಾರೆ, ಅದೇ ರೀತಿಯಲ್ಲಿ ಮುಂದುವರ್ಸೋಕ್ಕೆ ನಮ್ಮದು ಉದ್ದೇಶ.